ನಮಸ್ತೆ ಸ್ನೇಹಿತರೆ, ನೋಡಿ ಈ ಗಿಡದ ಬಗ್ಗೆ ನಿಮಗೆ ಪರಿಚಯ ಇದೆ ನೋಡಿ. ಹಳೆಯ ವಿಡಿಯೋದಲ್ಲಿ ನಾನು ಹಾಕಿದ್ದೆ, ತರಕಾರಿ ಬೀಜವನ್ನು ಹಾಕೋದ್ರಲ್ಲಿ ಈ ಮೆಣಸಿನ ಗಿಡವನ್ನು ಮಾಡಿಕೊಳ್ಬೇಕು ಅಂತ. ಮೆಣಸಿನ ಬೀಜ ಹಾಕೋದನ್ನು ಕೂಡ ತೋರಿಸಿದ್ದೆ. ಇಲ್ಲಿ ನಾನು ಉಪಯೋಗಿಸಿರುವಂಥದ್ದು ಟ್ರೇ, ರಬ್ಬರ್ ಟ್ರೇ, ಹಳೆಯ ರಬ್ಬರ್ ಟ್ರೇ ನೋಡಿ, ಅದು ತೂತಾಗಿತ್ತು, ಅದನ್ನು ನಾನು ಇಲ್ಲಿ ಉಪಯೋಗಿಸಿದ್ದೇನೆ. ಅದಕ್ಕೆ ಸ್ವಲ್ಪ ಮಣ್ಣು ಮತ್ತು ಒಂದು ಸ್ವಲ್ಪ ಸಗಣಿ ಹುಡಿಯನ್ನು ಹಾಕಿ ಅದಕ್ಕೆ ಬೀಜವನ್ನು ಹಾಕಿರುವಂಥದ್ದು. ಎಲ್ಲಿಂದ ಮೆಣಸಿನ ಬೀಜವನ್ನು ತಗೊಂಡು ಬಂದ್ರಿ ಅಂತ ಕೇಳಿದರೆ, ಈ ಒಂದು ಮೆಣಸಿನ ಬೀಜವನ್ನು ನಾನು ನಮ್ಮ ಮನೆ ಅಡಿಗೆಗೆ ಅಂತ ಬಳಸುವಂತಹ ಮೆಣಸನ್ನೇ, ನಾವು ಕೆಂಪು ಮೆಣಸನ್ನು ತಗೊಂಡು ಬಂದಿರ್ತೇವೆ ಅಲ್ವ, ಅದರ ಬೀಜವನ್ನೇ ನಾನಿಲ್ಲಿ ಹಾಕಿ ಗಿಡವನ್ನು ಮಾಡಿರುವಂಥದ್ದು. ನಮಗೆ ಹಸಿಮೆಣಸು ಧಾರಾಳವಾಗಿ ಸಿಗ್ತದೆ ಈ ರೀತಿಯನ್ನು ಮಾಡಿದರೆ. ಇದನ್ನು ಬೇಗ ನೆಡಬೇಕಿತ್ತು, ಆದರೆ ಮಳೆ ಇರಲಿಲ್ಲ ಅಲ್ವ, ಅದಕ್ಕೋಸ್ಕರ ನೆಟ್ಟಿರಲಿಲ್ಲ. ಇವತ್ತು ನೆಡಬೇಕಿದನ್ನು. ನೋಡಿ, ಹೂ ಕೂಡ ಬರಲಿಕ್ಕೆ ಆರಂಭ ಆಯಿತು. ಮಳೆ ಇರುವಾಗ ನೆಟ್ಟರೆ ನೀರು ಹಾಕುವಂಥ ಕೆಲಸ ಇಲ್ಲ ಅಂತ ಅಷ್ಟೆ. ಇಲ್ಲದಿದ್ದರೆ ಬೆಳಿಗ್ಗೆ ಸಂಜೆ ಎರಡು ಸಲ ಸಹ ನೀರು ಹಾಕಬೇಕಾಗ್ತದೆ, ಇಲ್ಲದ್ರೆ ಗಿಡ ಎಲ್ಲ ಒಣಗಿ ಹೋಗ್ತದೆ, ನೋಡುವಾಗಲೇ ಬೇಜಾರಾಗ್ತದೆ. ಅದಕ್ಕೋಸ್ಕರ ನಾವು ಈಗ ಸ್ವಲ್ಪ ಮಳೆ ಬರಲಿಕ್ಕೆ ಆರಂಭ ಆಗಿದೆ. ನಿನ್ನೆ ಕೂಡ ಮಳೆ ಇತ್ತು, ಮೊನ್ನೆ ಕೂಡ ಮಳೆ ಇತ್ತು. ಅದರಿಂದ ಒಂದು ಸ್ವಲ್ಪ ಈಗ ಮಣ್ಣೆಲ್ಲ ಸ್ವಲ್ಪ ಒದ್ದೆ ಆಗಿದೆ ಅಲ್ವ, ಅದರ ಕಾರಣ ಇವತ್ತು ಇದನ್ನು ನೆಡುವ. ಸ್ವಲ್ಪ ದೊಡ್ಡವೇ ಆಯಿತು ಇದು ನೋಡುವಾಗ. ಇನ್ನಿದು ಹೂ ಬಿಡಲಿಕ್ಕೆ ಆರಂಭ ಆಗ್ತಾ ಇದೆ ನೋಡಿ, ಆದ ಕಾರಣ ಬೆಳೆದು ಹೋಯಿತು. ಇನ್ನಾದರೂ ನೆಡುವ, ಒಂದು ಹತ್ತು ಹಸಿಮೆಣಸಿನಕಾಯಿ ಆದರೂ ಕೂಡ ಆಗ್ತದೆ. ಚೆನ್ನಾಗಿ ಬರ್ತದೆ ನೋಡಿ. ನಾವು ನಮ್ಮ ಮನೆಗಳಲ್ಲಿ ವೇಸ್ಟ್ ಆಗುವಂಥ ವಸ್ತುಗಳನ್ನೇ ಬಳಸಿಕೊಂಡು ಈ ರೀತಿಯ ಒಂದು ಪ್ರಯೋಗಗಳನ್ನೆಲ್ಲ ಮಾಡಬೇಕು. ನೀವು ಕೂಡ ಮಾಡಿ ನೋಡಿ. ನಿಮ್ಮ ಮೂಲೆಗಳಲ್ಲಿ, ಮನೆಗಳ ಮೂಲೆಗಳಲ್ಲಿ ಅಥವಾ ಒಂದು ಹಟ್ಟಿಯ ಸೈಡಲ್ಲಿ ಅಥವಾ ಒಂದು ಸ್ಟಾಕ್ ರೂಮ್ಗಳಲ್ಲೆಲ್ಲ ಮೂಲೆಯಲ್ಲಿ ಕೆಲವೊಂದು ಬೇಡ ಅಂತ ಇಟ್ಟಂಥ ವಸ್ತುಗಳೆಲ್ಲ ಇರ್ತದೆ ನೋಡಿ, ಅದನ್ನು ಬಳಸಿಕೊಂಡು ನೀವು ತರಕಾರಿ ಬೀಜಗಳನ್ನೆಲ್ಲ ಹಾಕ್ಬೋದು. ಇಲ್ಲಿ ನಾನು ಬಳಸಿರುವಂಥದ್ದು ಅದೇ ತೂತಾಗಿರುವಂತಹ ರಬ್ಬರ್ ಟ್ರೇ, ಅದನ್ನು ಬಳಸಿಕೊಂಡು ಇಲ್ಲಿ ಮೆಣಸಿನ ಗಿಡವನ್ನು ಮಾಡಿದ್ದೇನೆ ನೋಡಿ, ಚೆನ್ನಾಗಿ ಬಂದಿದೆ. ಇವತ್ತು ಅದನ್ನು ನೆಡಬೇಕು, ಮತ್ತು ನಾವು ಅದನ್ನು ಸಾಲು ಮಾಡಿ ನೆಡುವ. ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಇದನ್ನು ನೆಡಬೇಕು ಅಂತ. ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಹಾಕ್ಬೋದು, ಗೋಣಿಚೀಲದಲ್ಲಿ ಕೂಡ ಹಾಕಿ ಬೆಳೆಸ್ಬೋದು. ಇವಾಗ ನಾವು ಮಳೆ ಎಲ್ಲ ಬರ್ತಾ ಇದೆ, ಆದ ಕಾರಣ ನೆಲದಲ್ಲಿ ಹಾಕುವ, ನೆಲದಲ್ಲಿ ಹಾಕಿ ಗಿಡವನ್ನು ಮಾಡಿಕೊಳ್ಳುವ. ತುಂಬ ಚೆನ್ನಾಗಿ ಬಂದರೆ ಒಂದು ಮೆಣಸಿನ ಗಿಡದಲ್ಲಿ ನಮಗೆ ಸಾಧಾರಣ ಐವತ್ತು ಅರುವತ್ತು ಮೆಣಸಿನಕಾಯಿಗಳೆಲ್ಲ ಸಿಗ್ತದೆ, ಚೆನ್ನಾಗಿ ಬಂದರೆ ಮಾತ್ರ. ಇಲ್ಲದಿದ್ದರೆ ಪರವಾಗಿಲ್ಲ, ಒಂದು ಹತ್ತತ್ತು ಮೆಣಸಿನ ಅದು ಮೆಣಸಿನಕಾಯಿ ಆದರೂ ನಮಗೆ ಕೊಯ್ಲಿಕ್ಕೆ ಸಿಗ್ತದೆ.
ನಮ್ಮ ಮನೆ ಬಳಕೆಗೆ ಬೇಕಾಗುವಷ್ಟು ತರಕಾರಿಯನ್ನು ನಾವು ನಮ್ಮ ಮನೆಯಲ್ಲಿ ಬೆಳೆಸುವುದರಿಂದ ನಮಗೆ ಕೆಲವೊಂದಕ್ಕೆಲ್ಲ ಅಂಗಡಿಗೆ ಅಂಗಡಿಯಿಂದಲೇ ತರಬೇಕು ಎನ್ನುವಂಥದ್ದು ಇರುವುದಿಲ್ಲ, ನಮ್ಮ ಮನೆಯಲ್ಲೇ ಇರ್ತದಲ್ಲ. ಅದರಿಂದ ಈ ಮೆಣಸಿನಕಾಯಿ, ಆಮೇಲೆ ತೊಂಡೆಕಾಯಿ, ಬಸಳೆ ಈ ರೀತಿಯ ತರಕಾರಿಗಳನ್ನು ಬೆಳೆಸಿದರೆ ನಾವು ಬೇಕಾದಾಗ ಬೇಕಾದಾಗ ಅದನ್ನು ಕೊಯ್ದುಕೊಂಡು ನಮಗೆ ಅಡಿಗೆಗೆ ಉಪಯೋಗಿಸ್ಕೊಳ್ಬೋದು. ಇದು ನಮ್ಮ ಕೆಂಪು ಮೆಣಸಿನ, ನಮ್ಮ ಅಡಿಗೆಗೆ ಅಂತ ತಂದಿರುವಂಥ ಮೆಣಸನ್ನ ಬೀಜವನ್ನು ಹಾಕಿರುವಂಥದ್ದು. ಇನ್ನು ಇದರಲ್ಲಿ ಹಸಿಮೆಣಸಿನಕಾಯಿ ಆಗ್ತದೆ, ತುಂಬ ಖಾರ ಇರುವುದಿಲ್ಲ ಅದನ್ನು ಹಾಕಿದರೆ. ಈಗ ನೀವು ಊರ ಮೆಣಸಿನ ಬೀಜವನ್ನು ಹಾಕಿದರೆ ಆ ಹಸಿಮೆಣಸಿನಕಾಯಿ ತುಂಬಾ ಖಾರ ಇರ್ತದೆ. ಇಲ್ಲಿ ನಾನು ಕುಮಟ ಮೆಣಸನ್ನು ಕುಮಟ ಮೆಣಸಿನ ಬೀಜವನ್ನು ಹಾಕಿರುವಂಥದ್ದು. ಅದರಿಂದ ಹಸಿಮೆಣಸಿನಕಾಯಿ ಅಷ್ಟು ತುಂಬ ಖಾರ ಬರುವುದಿಲ್ಲ, ಸ್ವಲ್ಪ ಇರ್ತದೆ ಅಷ್ಟೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ನಡುವ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.